ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಕಾಗೇರವ್ರು ಏನ್ ಹೇಳ್ತಾ ಇದ್ದಾರೆ? ಮೊನ್ನೆ ದಿನ BR Patil ಏನ್ ಹೇಳಿದ್ರು? ಮತ್ತೆ ನಮ್ಮ ಇವರು ಮೊಳಕಾಲ್ಮೂರು ಶಾಸಕರು, ಕಾಂಗ್ರೆಸ್ನ ಶಾಸಕರು ಏನ್ ಹೇಳಿದ್ರು? ರಸ್ತೆ ಅಭಿವೃದ್ಧಿಗೆ ದುಡ್ಡಿಲ್ಲ, ಚರಂಡಿ ಹಾಕ್ಸ್ತಕ್ಕಂಥದಕ್ಕೆ ದುಡ್ಡಿಲ್ಲ, ಯಾವ ಕಟ್ಟಡ ಏನು ಕಟ್ಟಲಿಕ್ಕೆ 1 ರೂಪಾಯಿ ಪುಡಿಗಾಸು ಬಿಡುಗಡೆ ಮಾಡ್ತಾ ಇಲ್ಲ. ಇಲ್ಲಿಯವರೆಗೂ ಕಳೆದ 2-2.25 ವರ್ಷದಲ್ಲಿ ಜನತಾದಳ ಪಕ್ಷ ಶಾಸಕರು ಬಿಟ್ಬಿಡಿ, ಬಿಜೆಪಿ ಶಾಸಕರು ಬಿಟ್ಬಿಡಿ, ಪಾಪ ನಮ್ಮ ಜನತಾದಳ ಪಕ್ಷ ಶಾಸಕರನ್ನು ಕರ್ಸ್ಕೊಂಡಿದ್ರು ನಮ್ಮ ರಾಜ್ಯದ ಪೆನ್ನು ಪೇಪರ್ ಉಪಮುಖ್ಯಮಂತ್ರಿಗಳು. ಪೆನ್ ಕೊಡಿ ಪೇಪರ್ ಕೊಡಿ, ಪೆನ್ ಕೊಡಿ ಪೇಪರ್ ಕೊಡಿ ಅಂದ್ರು. ಪೆನ್ನು ಕೊಟ್ಟಾಯ್ತು, ಪೇಪರು ಕೊಟ್ಟಾಯ್ತು. ರಾಜ್ಯದ ಜನ ಏನಕ್ಕೆ ಇಟ್ಕೊಂಡಿದ್ದೀರಿ? ಕರ್ಸ್ತಾರೆ ಪಾಪ ನಮ್ಮ ಶಾಸಕ ಮಿತ್ರರನ್ನ, ಬರ್ರಪ್ಪ ನಿಮ್ಗೆ ನೀರಾವರಿಯಲ್ಲಿ 165 ಕೋಟಿ ಕೊಡ್ತೀನಿ ಅಂತ ಒಬ್ಬನಿಗೆ ಹೇಳಿದ್ರು. ಏನ್ ಕರೆದು ಅವ್ರನ್ನ ಪಕ್ಕದಲ್ಲಿ ನಿಲ್ಸ್ಕೊಂಡು ಹೊಡಿ ಹೊಡಿ ಫೋಟೋ ಹೊಡಿ ಫೋಟೋ ಹೊಡಿ ಬಿಡೋ ನೋಡಿ, JDS ಶಾಸಕರು ನನ್ನ ಜೊತೆ ಅವರೇ ಬಂದ್ಬಿಡ್ತಾರೆ ನಾಳೆ 12 ಜನ. ಜನತಾದಳ ಪಕ್ಷವನ್ನ ಮುಗಿಸ್ಬಿಡ್ತೇವೆ, ಜನತಾದಳ ಪಕ್ಷದಲ್ಲಿ ಯಾವ ಶಾಸಕರು ಉಳಿಯೋದಿಲ್ಲ, ನಾಳೆ ಸಿಂಬಲ್ ಉಳಿಬಾರ್ದು ಅವ್ರಿಗೆ, ಆ ರೀತಿ ಮಾಡ್ಬಿಡ್ತೇವೆ ಅಂತ ಪಾಪ ಚರ್ಚೆ ಮಾಡ್ತಾರೆ ನಮ್ಮ ಪೆನ್ನು ಪೇಪರ್ ಉಪಮುಖ್ಯಮಂತ್ರಿ. ಮತ್ತೊಬ್ಬ ನನ್ನ ಶಾಸಕ ಮಿತ್ರನ್ ಕರೆಸ್ತಾರೆ, ನಮ್ಮ ಮಾತೃ ಜಿಲ್ಲೆ ಮಂಡ್ಯ ಜಿಲ್ಲೆ ಅವ್ರನ್ನ. 65 ಕೋಟಿ ರೂಪಾಯಿ ಕೊಟ್ಬಿಡ್ತೀನಪ್ಪ ನಿನಗೆ ನೀರಾವರಿಗೆ. ಎಲ್ಲಿ ಕೊಟ್ರಿ? ನಿನ್ನೆ ಬಂದಿದ್ರು ನಮ್ಮ ಶಾಸಕರು, ಕೂತಿದ್ರು. ಬತ್ತ ದುಡ್ಡು ಅಂತ ಕೇಳಿದೆ. ಅಯ್ಯೋ ಅಣ್ಣ, ಎಲ್ಲಣ್ಣ ಬರ್ತದೆ ದುಡ್ಡು, ಸುಮ್ಮನೆ ಮೂಗಿಗೆ ಕರಿಯೋದು, ತುಪ್ಪ ಸವರೋದು, ನೆಕ್ಕ ಅಂತ ಹೇಳೋದು, ವಾಪಸ್ ಕಳಿಸೋದು. ಮೂಗಿಗೆ ತುಪ್ಪ ಸವರಿ ಕಳಿಸ್ತಾ ಇರೋದೆ, ಸುಮ್ಮನೆ ಆಚೆ ಕಡೆ ತೋರಿಸ್ಕೊಳ್ಳೋದು. ಜನತಾದಳ ಪಕ್ಷದವ್ರು ನಮ್ಮ ಜೊತೆ ಅವರೇ. ನನ್ ಕೇಳಿದ್ರು ಎಷ್ಟೋ ಸಲ ನಮ್ಮ ಮಿತ್ರರು, ಮೊದಲನೇ ಬಾರಿ ಗೆದ್ದಿರ್ತಕ್ಕಂಥ ಶಾಸಕರು, ಸಾರ್ ಕರೀತಾವ್ರೆ, ಏನೋ ಅನುದಾನ ಕೊಡ್ತೀನಿ ಅಂತ ಅವ್ರೆ, ಹೋಗ್ ಬರದ, ದಯಮಾಡಿ ಹೋಗ್ ಬನ್ನಿ. ಯಾರಪ್ಪನ ಮನೆ ದುಡ್ಡು? ರಾಜ್ಯದ ಜನತೆಯ ತೆರಿಗೆ ದುಡ್ಡು. ಮತ್ತೆ ಜನತೆಯ ನಿಮ್ ತಾಲೂಕಿನ ಅಭಿವೃದ್ಧಿಗೆ ಏನಾದ್ರೂ ಸರ್ಕಾರ ನಿಮ್ ಕೈ ಜೋಡಿಸುತ್ತೆ ಅಂತಕ್ಕಂಥದ್ದಾದ್ರೆ ಧಾರಾಳವಾಗಿ ಹೋಗ್ ಬನ್ನಿ ಎಂದೆ. ನಾವ್ಯಾಕೆ ತಡೆ ಹಾಕೋಣ? ಕರಿಯೋದು, ಫೋಟೋ ಇಡ್ಸೋದು, ಒಳಗಡೆ ಕುಂತ್ಕೊಳ್ಳೋದು, ತಲೆ ಕೈ ಹಾಕೋದು. ಕುಮಾರಣ್ಣನ ಆರೋಗ್ಯ ಸರಿ ಇಲ್ಲ, ಜನತಾದಳ ಪಕ್ಷಕ್ಕೆ ಭವಿಷ್ಯ ಇಲ್ಲ, ಬಂದ್ಬಿಡಿ ಬಂದ್ಬಿಡಿ. ಅಯ್ಯೋ ರೇ ಕಾಂಗ್ರೆಸ್ ಅವರೇ, ಉಪಮುಖ್ಯಮಂತ್ರಿಗಳೇ, ಒಂದು ಮಾತು ಹೇಳ್ತೀನಿ ನಿಮಗೆ.
ಸನ್ಮಾನ್ಯ ಕುಮಾರಣ್ಣ ಅವರ ಆರೋಗ್ಯದ ಬಗ್ಗೆ ಚಿಂತೆ ಮಾಡಕ್ ಹೋಗಬೇಡಿ. ಅವ್ರಿಗೆ ಈ ರಾಜ್ಯದ 7.5 ಕೋಟಿ ಕನ್ನಡಿಗರ ಪ್ರಾರ್ಥನೆ ಇದೆ, ಅವ್ರ ಆಶೀರ್ವಾದ ಇದೆ. ಅವ್ರ ತಂದೆ ತಾಯಿ ಮಾಡಿರ್ತಕ್ಕಂಥ ಪುಣ್ಯ ಕೆಲಸ ಕಾರ್ಯಗಳು ಅವ್ರನ್ನ ಇನ್ನೂ ಹಲವಾರು ವರ್ಷಗಳ ಕಾಲ ಆ ಭಗವಂತ ಬದುಕಿಸಿರ್ತಾನೆ. ತಲೆ ಕೆಡ್ಸ್ಕೋಬೇಡಿ ನಮ್ಮ ಕುಮಾರಣ್ಣನ ಆರೋಗ್ಯದ ಬಗ್ಗೆ. ರೈತರ ಪ್ರೀತಿ ಇದೆ, ರೈತರ ಹಾರೈಕೆ ಇದೆ, ತಲೆ ಕೆಡ್ಸ್ಕೋಬೇಡಿ. ಜನತಾದಳ ಪಕ್ಷವನ್ನ ಈ ರಾಜ್ಯದಲ್ಲಿ ಯಾವ ಕಾಂಗ್ರೆಸ್ನ ನಾಯಕರು ಏನು ಮಾಡ್ಕೊಳಕ್ಕಾಗೋದಿಲ್ಲ. ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ಇವತ್ತೇ ಬರ್ಕಬಿಡಿ, ಬರ್ಕಬಿಡಿ. ಪಾಪ ನೀವು ಮುಖ್ಯಮಂತ್ರಿ ಆಗದ್ ನೋಡಿ, ನಮಗೇನು ಹೊಟ್ಟೆ ಕಿಚ್ಚಿಲ್ಲಪ್ಪ, ನಮ್ ಜನಾಂಗದ ಮುಖಂಡ ಕಣಪ್ಪ ನಮ್ಮ ಉಪಮುಖ್ಯಮಂತ್ರಿ, ಪೆನ್ನು ಪೇಪರ್ ನಾಯಕರು. ಧಾರಾಳವಾಗಿ ಯಾರು ಬೇಡ ಅಂದ್ರು? ಎಷ್ಟ್ ಜನ ಅವರೇ? ಅದೇನೋ 100 ಅಂದ್ರು, 100 3.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.